ಯಕ್ಷಗಾನವೆಂದರೆ
ಅಣ್ಣ ಮುಂದುವರ್ಸ, ನಿಂದು ಇದು ಬೇಡ.
ಹೂಗುಚ್ಛ ಕೊಡುವುದು.
ಅಲ್ಲ ನಾ ಮಾಡ್ತೇ ಮರ, ನೀವೆಲ್ಲ ಎಲ್ಲ ನಿಮ್ಗೆ ಹಾಗೆ ನಮ್ಗೆಲ್ಲ ಗೊತ್ತೇ ಇಲ್ಲ ಮರ. ಹಾಗಿದ್ರೆ ನೀವು ಬರೀ ನಮ್ಗೆಲ್ಲ ಹೇಳಿ ಕೊಡಿದ್ರು ನಮ್ಗೆ ತೆಗ್ದ್ರಿ ಮರ ನೀವು.
ಎಲ್ಲೂ ತಪ್ಪು ಸುಳ್ಳು ಇದು.
ಹಾ ಹಾ
ಇಂಥ ವಿಷಯದಲ್ಲಿ ಅವನ ಹತ್ರ ಕೇಳ್ಬೇಕು, ಏನ್ ಮಾಡುದು ಅಂತ.
ಈಗ ಈಗ ಉಳಿದಕ್ಕೆಲ್ಲ ವ್ಯವಸ್ಥೆ ಆಗಿದೆ ಅಲ್ಲ?
ಎಂತ ಹೇಳ, ಎಲ್ಲ ವ್ಯವಸ್ಥೆ ಮಾಡಿ ಆಯ್ತು ನಾನು. ನಿನಗೆ ಎಷ್ಟೊತ್ತು ಬೇಕು ಹೇಳ.
ಕಾರ್ಯಕ್ರಮ ಮುಗಿದ ಮೇಲೆ ನೋಡು.
ಅಷ್ಟೇ ಅಲ್ಲ
ಹೌದಾ?
ಇದು
ಈಗ ಇಲ್ವಾ ಎಂತ ಮಾಡೋದಂತ ಈಗ
ನಿಮ್ಗೆ ಗೊತ್ತುಂಟು ಮಾಡೋದು, ಗೊತ್ತುಂಟಲ್ಲ ಮಾಡು.
ಗೊತ್ತಿಲ್ಲದೆ ಅಲ್ಲ ಮರ, ಕೇಳ್ಕೊಳ್ಳೋದು ಮರ, ಒಂದು ಹೇಳಿ ಕೇಳಿ ಮಾಡ್ರೆ ಚಂದ ಆಗ್ತದೆ ಅಂತ. ನಂಗೆ ಗೊತ್ತಿಲ್ಲದೆ ಅಲ್ಲ.
ಪ್ರಥಮ ಮಹಾರಾಜರನ್ನ ಇಲ್ಲಿವರೆಗಾಗಿ ಕರೆದುಕೊಂಡು ಅವರಿಗೆ ಯೋಗ್ಯವಾದ ಪೀಠವನ್ನು ಕೊಟ್ಟು ಕುಳ್ಳಿರಿಸಬೇಕು.
ಪ್ರಥಮ ಹಾ ಹಾ ಗೊತ್ತ ನಮ್ಗೆ ಹೇಳೋದು ನೋಡ್ರಿ ಅಂತ ನಮ್ಗೆ ಅದು ಗೊತ್ತಿಲ್ಲ ಅಲ್ಲ.
ಅವನು ಏನ್ ಹೇಳ್ತಾನೆ ಕೇಳುವಂತ ಕೇಳದ್ದ.
ಹಾಗಿದ್ರೆ ಗುರುಗಳನ್ನು ಇದು ಮಹಾರಾಜರನ್ನ ಕರ್ಕೊಂಡ್ ಬರುವವರು ಯಾರ?
ನಿಂಗೆ ಎಂತ ಕೆಲಸ ಇಲ್ಲ ಮತ್ತೆ?
ಅವರು ಗುರುಗಳೇ ಕರ್ಕೊಂಡು ಬರ್ಬೇಕು.
ಹಾ ಬರ್ಲಿ ಬರ್ಲಿ, ಗುರುಗಳ ಮಹಾರಾಜರು ಬರ್ಲಿ ಅವರಿಗೆ.
ಹಾಗಾದ್ರೆ ಮೊದಲು ಬರ್ಬೇಕಂತ
ಶಾಂತರಾಗಬೇಕು, ಎಲ್ಲ ಶಾಂತರಾಗಬೇಕು.
ಇಲ್ಲಿ ಗಲಾಟೆ ಅಂತ ಹೇಳ, ಗಲಾಟೆ ಮಾಡಿದಾರ ಇಲ್ಲ?
ಎಲ್ಲ ಗಲಾಟೆ ಮಾಡಬೇಡಿ ಅಂತ.
ಮನುಷ್ಯ ಶಾಂತರಾಗ ಗಲಾಟೆ ಮಾಡಿದಾರ ಇಲ್ಲ?
ಅಲ್ಲ, ಗಲಾಟೆ ಮಾಡಿದ್ರೆ
ಇನ್ನು ಮಾಡ್ರು ಮಾಡ್ರಿ, ನೀವು ಯಾರು ಗೊತ್ತಿಲ್ಲಲ್ಲ ಈಗ. ಅಪರೂಪ ಕಂಡಾಯ್ತು, ಗಲಾಟೆ ಮಾಡ್ರು ಮಾಡ್ರಿ, ಇವತ್ತೆ ಮಾತಾಡ
ನೋಡು, ನನ್ನಂಥವರಲ್ಲಿ ಮಾತಾಡುವಾಗ ಉಚ್ಚ ಪ್ರಮಾಣದ ಶಬ್ದ ಭಂಡಾರವನ್ನು ಹೊಂದಿದವರೇ ಆಗಬೇಕು.
ಏನ? ಹಾ ನನಗೆ ಹುಚ್ಚವು ಬರ್ತದೆ, ಕಿಚ್ಚವು ಬರ್ತದೆ, ಅದೆಲ್ಲ. ಆದ್ರೆ ಎದುರುಗಡೆ ಇದ್ದವ್ರು ಯಾರನ್ನು ನೋಡ್ಕೊಂಡೇ ಅಂತ ಮಾತಾಡುದ.
ನೋಡು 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 ನೋಡು, ಹುಚ್ಚನ ವಿರುದ್ಧ ಶಬ್ದ ಕಿಚ್ಚ ಅಲ್ಲ, ಹುಚ್ಚ ತುಚ್ಚ.
ಹಾ ಅದು ಗೊತ್ತುಂಟಣ, ತುಚ್ಚ ಅಂತ ಹೇಳಿದ್ರೆ ನಿಂಗೆ ಬೇಸರ ಆಗುದಿಲ್ವಾ? ಅದು ಕಿಚ್ಚ ಅಂದೆ. ನಂಗೆ ಅದಲ್ಲ, ಮತ್ತು ಕೆಲಸ ಅಂತ ಗೊತ್ತು ನನಗೆ.
ಮತ್ತೆ ಯಾವುದು?
ಇನ್ನೂ ಕೆಲಸ ಅಂತ ಹೇಳ
ಬೇಡ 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 ಬೇಡ.
ಹೌದಲ್ಲ? ಹಾ ಮತ್ತೆ ಯಾರ ನೀ ಗುರುವ?
ಅಲ್ಲ, ಬರ್ಲಿಕ್ಕೆ ಹೇಳಿದ್ರಲ್ಲ, ನನ್ನನ್ನೇ ಅಲ್ವಾ? ಅಲ್ಲ, ಯಾರು ಬರ್ಲಿ?
ಎಲ್ಲಿ ಏನು ಗುರು?
ಗುರುಗಳೇ ಬರ್ಲಿ ಅಂತ ಹೇಳಿದ್ರು. ಈ ವಿದ್ಯಾರ್ಥಿ ಮಾರಾಯ.
ಏ ನಲಂದದವರ?
ಹಾ ಓ ನರ್ಗುಂದವರು,
ನರ್ಗುದ ನೀನು.
ನರ್ಗುಂದ
ನಲಂದ
ಬೇಡ ಬರ ಗುಂದ. ಹಾ
ನಲಂದ ನಲಂದ
ಇದೇ ಅಡ್ಡಿಲ್ಲ.
ಹಾ ನೀ ಅವನ ಬಾಯಿ ಕೆಲಸ, ಅವನ್ ನಲ್ಗುಂಬ ಅಂದ್ರು ಅಂತ.
ಅಲ್ಲ, ಇದೇ ಒಳ್ಳೇದ, ಇದಕ್ಕಿಂತ ಒಳ್ಳೇದು ಬರ್ತದೆ ನೋಡಿದ್ದು.
ಇಲ್ಲ ಇಲ್ಲ, ಹಾ
ಇಲ್ಲ, ಇದಕ್ಕಿಂತ ಕೆಳಗಿದ್ದೇ ಬರುದು.
ನಲಂದಲ್ಲನ?
ಹಾ ನನ್ನಂತದೇ. ಈಗ ಗುರು, ಹಾಯ್ ಗುರುಗಳು ಬರಲಿ, ಮಹಾರಾಜರು ಬರಲಿ,
ಗುರುಗಳೇ ನೀವು
ಮಹಾರಾಜರೆಲ್ಲ ಕೂತ್ಕೊಳ್ಳಿ. ಚೂರು ಹೇಳಿ ಗುರುಗಳೇ, ಇಲ್ಲ ಸರಿಯಾಗಿ ಕಾಣೋದಿಲ್ಲಪ್ಪ.
ಇಲ್ಲ ಅಲ್ಲ,
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಕಡೆ ಪ್ರಿಯ ಶಿಷ್ಯ ಇವ. ಸ್ವಲ್ಪ ರಗಳೆ ಅದ ಈಚೆ ಬನ್ನಿ.
ಅಲ್ಲಿ ಬೇಡ, ಇಲ್ಲ ಇಲ್ಲಿ ಇಲ್ಲಿ.
ಯಾರ ಅಲ್ಲಿ ಮತ್ತೆ ಕೂತ್ಕೊಳ್ತಾನ ಅವ್ರ ಸನ್ಮಾನವೇ ಈಗ? ಅಲ್ಲ, ಸನ್ಮಾನಕ್ಕೆ ಮಾತ್ರ ಕೊಡುದು ಈಗ ನೋಡುದ.
ಹೌದು, ಆಯ್ತು. ಎಂತ ಕುಡ್ರಿ ಕೆಮ್ಮನ?
ಸರಿ ಮಾಡ್ಕೊಳ್ಳುದ?
ಬೆಲ್ಲ ಬೆಲ್ಲ ಬೆಲ್ಲ
ಬೆಲ್ಲ ಬೇಕು.
ಕಾಳು ಮೆಣಸು ಕೊಡ ಬೆಲ್ಲುವ. ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ಒಂದು ಯಾರು ಮರ
ಎಲ್ಲರೊಳಗೆ ನಾನು ಸೇರ್ಲಿಲ್ವಾ?
ಯಾರು ಯಾರು ಹೇಳದ್ದು? ನೀನು ಪ್ರತ್ಯೇಕ ಅತಿಥಿ ನೀನು, ಎಲ್ಲರೊಳಗೆ ಸೇರೋದು ಹೇಗೆ? ಹಾಂ, ಎಲ್ರಿಗೂ ಕೊಡೋದು ನಿಂಗೆ ಕೊಡೋದು, ನಿಂಗೆ ಕೊಡೋರು ಬೇರೆ, ನಮಗೆ ಎಲ್ರಿಗೂ ಕೊಡೋರು ಒಬ್ಬರೇ, ನಿಂಗೆ ಕೊಡೋರು ರಾಘು ಶೆಟ್ರು.
ಏನೋ ಹೇಳಲಿಕ್ಕೆ ಬಂತ
ಹಾಂ, ಮತ್ತೆ ನಾನು ಬಾಯಿ ತೆಗ್ಸ್ಕೊಳ್ಳೋದು ಹಿಂದಿನ. ಹಾಂ, ಸೇರಿದಂಥ ಭಕ್ತಾಭಿಮಾನಿಗಳೇ,
ಗೊತ್ತಾಗ್ಬೇಕು ದೇವಸ್ಥಾನ ಕಾರ್ಯಕ್ರಮ.
ವಿದ್ಯಾರ್ಥಿಗಳು ಗುರುಮಠದಲ್ಲ,
ಯಾವ ಕಾರ್ಯಕ್ರಮ ಇದು? ವಿದ್ಯಾರ್ಥಿಗಳು ಸೇರ್ ಮಾಡೋ ಕಾರ್ಯಕ್ರಮ ಗೊತ್ತೇ.
ಸೇರಿದಂಥ ಊರ ಹಾಗೂ ಪರ ಊರ, ಹೊರಗಿನ ಊರ,
ಬೇರೆ ಬೇರೆ
ಬೇರೆ ಬೇರೆ ಊರಿಂದ ಬಂದಂಥ ಮಹನೀಯರೇ ಹಾಗೂ ನರ್ಗುಂದಿಂದ ಬಂದಂಥ,
ಅಲ್ಲಂದ
ನಲ್ಲಂದಿಂದ ಬಂದಂಥ ಎಲ್ಲ ವಿದ್ಯಾರ್ಥಿಗಳೇ, ಎಲ್ರಿಗೂ ಸ್ವಾಗತ ಸುಸ್ವಾಗತ. ಸಾಕ, ಹೆಚ್ಚು ಮಾಡಬೇಡಿ, ಸಾಕು. ಈಗ ಸ್ವಾಗತ ಕೋರುವುದು ಪ್ರಥಮವಾಗಿ ನಮ್ಮ ಈ ಗುರುಮಠಕ್ಕೆ ಮುಖ್ಯ ಅತಿಥಿಗಳಿಗೆ ಬಂದಂಥ ಮಹಾರಾಜರ ಹೆಸರಂತ ಅವ್ರದ್ದು ಭುವನೇಂದ್ರ ಅಲ್ಲ, ಭುವನೇಂದ್ರ ಮಹಾರಾಜರಿಗೆ ಸ್ವಾಗತ ಕೋರ್ತಾ ಇದ್ದೇವೆ. ಹಾಗೆ ಅವರಿಗೆ ಪುಷ್ಪಗುಚ್ಛವನ್ನು ಕೊಟ್ಟು ಸ್ವಾಗತಿಸಬೇಕು ಅಂತ ಕಣ್ಮಣಿ ಕೇಳ್ಕೊಳ್ತಾ ಇದ್ದೇವೆ. ಪುಷ್ಪಗುಚ್ಛ ತಗೋ ಅಂತ ಹಿಂಗಂತ ಬರ್ತೇವೆ ಅಂತ ಹೇಳಿ ಕೊಡ್ತಾರೆ. ನೀ ಮೂಚಂಬಿತ್ತ ಮೊದಲತ್ತು ಕೈ ನೀರು ಹಾಕೋ, ಕಡೆ ಹೋಗ್ಕೊಡ, ಕಡೆ ಬತ್ ನೀರು ಹಾಕೋ.
ತಗೊಂಡ್ಬರುದಾ? ಹೂಗ ನಿಮ್ಗೆ ಕೊಡುದಾ?
ಇದೆಲ್ಲ ಒಂದೊಂದೇ ಕೊಡು ಮಾರ್ರೆ, ಈಗ ಹೀಗೆ ಮಾಡಿ ಕೊಡ. ಅಂದ್ರೆ ಗುಲಾಬಿ ಗುಲಾಬಿ ಹೋಗಿಲ್ಲಲ್ಲ, ಇದೇ ಕೊಡು, ಹೀಗೆ ಮಾಡಿ ಕೊಡ.
ಕೊಡುದಾ?
ಮಹಾರಾಜರಿಗೆ ನೀ ಎಂತ ಕೊಡ್ತಾ ಇದ್ದೆ ಹೋಗ?
ಹೂಗು ಇದು ಇದು
ನೀ ಕೊಡುದು ಹೇಗೆ? ಅವರು ಸ್ವಾಗತ ಮಾಡ್ಕೊಳ್ಳಿಕ್ಕೆ ಕೊಡುದಲ್ವಾ?
ಹೌದು.
ನೀ ಕೊಡುದು ಹೇಗಾಯ್ತ?
ಹೇಗೆ?
ಎಂತ ಮಹಾರಾಜನ ಅಂತ ನೀ ಪ್ರೀತಿ ಮಾಡ್ತಾ ಇದ್ದೀಯಾ?
ಅಯ್ಯೋ ಭಾವ ಭಕ್ತಿ ಗೌರವ.
ಭಾವಭಕ್ತಿ ಹೀಗೆ ಮಾಡು ಹೀಗೆ ಮಾಡ, ಅದು ಬಿಟ್ಟು ಹೀಗೆ ಅನ್ಬೇಡ, ಗೊತ್ತಾಯ್ತಲ್ಲ? ಅದು ಅರ್ಥ ಬೇರೆ ಆಗ್ತದೆ. ಹಾ, ಸಾಮಾನ್ಯ ಜ್ಞಾನ ಇಲ್ಲ ನಿಮ್ಗೆ, ಹೋಗಿ ಅಲ್ಲಿ ಹೇಳಲಿಕ್ಕೆ ಇಲ್ಲ ಅಂತ ಇಲ್ಲ. ಈಗ ಮಹಾರಾಜರಿಗೆ ಹೂಗುಚ್ಚ ಕೊಡ್ತಾ ಇದ್ದಾರೆ ಕಣ್ಮಣಿಯವರು, ಜೋರಾದ ಚಪ್ಪಳೆ. ಹಾಗೆ ಈ ಗುರುಮಠದ ಗುರುಗಳಾಗಿರುವಂತ ಅವ್ರ ಹೆಸರು ಎಂತದ್ದು ಗುರುಗಳದ್ದು?
ಅದೇ ಹೇಳತ್ಲಾಗದೆ, ಅದೇ ಹೇಳತ್ಲಾಗ. ಗುರುದೇವ ದತ್ತ.
ಗುರುಮಠಕ್ಕೆ ಬಂದು 70 ವರ್ಷ ಆಯ್ತು.
ನಿಮ್ಮ ಅಪ್ಪಯ್ಯನಿಗೆ 70 ವರ್ಷ.
ಇಲ್ಲ ಇಲ್ಲ, ದತ್ತ ಗುರುದೇವ ಹೇಳಿದ್ರು ನೋಡಿ.
ಆ ಗುರುಗಳಂತ ಗುರುದತ್ತ ಗುರುಗಳಿಗೆ ಸ್ವಾಗತ.
ದೇವದತ್ತ ಮರೆ.
ದೇವದತ್ತ ಗುರುಗಳಿಗೆ ಸ್ವಾಗತ ಸುಸ್ವಾಗತ. ಹಾಗೆ ಅವರಿಗೆ ಹೂಗುಚ್ಚ ಕೊಟ್ಟು ಸ್ವಾಗತಿಸ್ಕೊಳ್ಬೇಕು ಅಂತ ಕಣ್ಮಣಿಯವರು ಕೊಡ್ಬೇಕು. ಚಪ್ಪಾಳೆ. ಹಾಗೆ ಇನ್ನು ಮುಂದೆ ಆಗ ಬಂದಂತ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಮ್ಮ ಈ ಗುರುಮಠಕ್ಕೆ ಇವರಿದ್ರೆ ಇವತ್ತು ಇವ್ರಿಗೆ ಹೇಳಿತಾರ
ಯಾರ ಹೇಳಿ ಬರಲೇನ?
ಅಲ್ಲ, ಇವ್ರು ಬಂದ್ರೆ ಒಡ್ಲ ಮರ, ಇವ್ರು ಬರ್ತ ಮರೆ, ಇವ್ರು ಬಂದ್ರೆ ಅಂತ ಕೊಡುವುದಿಲ್ಲ, ಬಂದು ಹಾಗೆ ಇವತ್ತು
ಅದು ಬರುವವ್ರದ್ದು ಮಾತ್ರ ಹೇಳ,
ಅದೇ ಹೇಳುತ್ತೆ. ಇವ್ರು ಬಂದ್ರೆ ಅಂದ್ರೆ ಕೊಟ್ಟಿಗೆ ಅದು ಖರ್ಚಿಗೆ ಹೇಳ ಅಲ್ಲ ನಾವು
ಬರುವವ್ರ ಹೆಸರು ಮಾತ್ರ ಹೇಳ.
ಹಾ ಹಾಗೆ ಹೇಳ್ತಾ ಹೇಳ್ತೆ.
ಯಾರು ಖರ್ಚು ಕೊಡ್ತಾರ ಅವ್ರು ಹೇಳ, ಖರ್ಚು ಕೊಡೋರು ಮಾತ್ರ.
ಹಾಗೆ ಭಟ್ನಾಡಿಂದ ಬಂದಂತ ಸುರೇಂದ್ರ ಶೆಟ್ಟರಿಗೆ ಸ್ವಾಗತ ವಹಿಸ್ತಾ ಇದ್ದೇವೆ, ಅವರಿಗೂ ಧನ್ಯವಾದಗಳು. ಈಗ
ಅವ್ರೆಂತ ಖರ್ಚು ಕೊಡ್ತಾರನ?
ಅದು ಬೇರೆ ಹಿಂದಿರ್ಲಿ.
ನಂಗೂ ಅದ್ರಾಗ ನಂಗೆ ಸ್ವಲ್ಪ ಅರ್ಧ ಇರಲಿ.
ಈಗ ಪ್ರಾರ್ಥನೆ ಕಾಂತ ಅವರಿಂದ ಬಹಳ ಹಾಸ್ಯ ಅಲ್ಲ ಮಾಡಿ ಈಗ ಪಾಪಿ ಮಗ.
ಚಪ್ಪಾಳೆ ಚಪ್ಪಾಳೆ.
ಇವನು ಹೆಣ ಕಟ್ಕೊಂಡು ಹೋಗ್ಲಿಕ್ಕೆ ನಾನು ಬೋಜ ಮಾಡ್ಸತ್ನಲ್ಲ ಅವ ಎಂತ ಹೇಳುದು ಈಗ?
ಪ್ರಾರ್ಥನೆ
ತಡಿ ತಡಿ ಮರೆ, ನಾನ ನೀ ಇಂಥದ್ದೇನಾರು ಮಾಡ್ತೆ ಅಂತ ಗೊತ್ತಿದ್ಕಂಡ ನಾ ಬರ್ಕೊಂಡೇ ಬಂದಿದ್ದಲ್ಲ. ಅಲ್ಲ ಗಣೇಶನ ಹತ್ರ ಹೇಳ, ಗಣೇಶ
ಯಾರ ಹತ್ರ? ಹಾ, ಒಳ್ಳೆ ಬರ್ಕೊಟ್ಟಿದೆ ಹಾಗಾದ್ರೆ.
ಓದಿ ಎಂತ ಎಂತ ಮಾಡ್ತೀಯ?
ಮತ್ತೆ ಹೀ ಮಾಡ್ತಿದ್ದೇನೆ, ಗೊತ್ತಿರುವುದಿಲ್ಲ ನಿನಗೆ ಕಾಣೋದು ಹೇಗೆ?
ಆಗ ಅವನ ಅಕ್ಷರ ಕಾಣುದಿಲ್ಲ ಮಾರೆ. ಓದೀಪೆ ಓದೀಪೆ ಓದಿ ಆಯ್ತೇನಾ?
ಒದಿತೆ ಒದಿಪೆ ಅಲ್ಲ, ಒಂದಿಪೆ ಒಂದೀಪೆ.
ಒಂದೀಪೆ ನಿನಗೆ ಗಣರಾಯ ಮೊದಲು ಒಂದೀಪೆ ಗಣರಾಯ ಹಾದಿಯಲಿ
ಹಾ ಬರುವಾಗ ಹೆಬ್ಬವು ಸಿಕ್ಕಿ
ಸರಿಯಾ ಹಾದಿಯಲಿ ಧರ್ಮಾಂದುರಾಯ ಸೂಜಿ ಸುಚ್ಚಿ ಸಾಯಿಸಿದ.
ಸೂಜಿ ಸುತ್ತುದಲ್ಲ ಮಾರಾಯ, ದಪ್ಪಳ ಸೂಜಿ ನಿಮಗೆ ಸೂಜಿ ನಂಬಿರ್ತದೆ.
ಸಾಯಿ ಮಾರಿ ಓದ್ಲಿಕ್ಕೆ ಬಿಡುದಿಲ್ಲ ಮಾರೆ.
ಸೂಜಿ ಸುತ್ತದ ಮಾರಾಯ,
ಧರ್ಮರಾಯ ಸಾದಾ ಸೀದಾ ದೋಸೆ ತಿಂದ ಗಣ.
ಅದು ಯಾವುದು ಒಂದು ವಾಸನೆ ಮಾರಾಯ, ಅದು
ಬರ್ತೇನಲ್ಲ, ಸಾದಾ ಸೀದಾ ದೋಸೆ ಸಾದಾ ಸೀದಾ ಸಾದಾ ಸೀದಲ್ಲ, ಸಾಧಿಸಿದ ದೋಸೆ ತಿಂದ
ಸಾಧಿಸಿದ ಸಾಧಿಸಿದವು ಗಣನಾಥ.
ಗಣನಾಥ ಒಂದಿಪೆ ನಿನಗೆ ಗಣನಾಥ, ಮೊದಲು ಒಂದಿಪೆ ನಿನಗೆ ಗಣನಾಥ.
ಹಾ, ಈಗ ಮುಂದಿನ ಕಾರ್ಯಕ್ರಮ ಪ್ರಶ್ನೋತ್ತರ ಕಾರ್ಯಕ್ರಮ.
ಚಪ್ಪಲಿ ಹೊಡೆದ
ಇನ್ನು ಮಾತ್ರ ಹೊಡೆದಿದ್ದೀರಿ ನೀವು. ಮುಂದಿನ ಕಾರ್ಯಕ್ರಮ ಪ್ರಶ್ನೋತ್ತರ ಕಾರ್ಯಕ್ರಮ. ಆ ಪ್ರಶ್ನೆಯನ್ನು ಕೇಳುವವರು ಮಹಾರಾಜರು, ಹಾಗೆ ಉತ್ತರವನ್ನು ಕೊಡುವವರು ಒಂದು ಸಮುದ್ರ ಹಾಗೂ ನಲ್ಗುಂದ ಬಂದಂತ
ಯಾರದು?
ಸದನನ್ನ
ಸದನ.
ಸದನ ಸದನ ಇವರು ಉತ್ತರ ಕೊಡಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಪ್ರಶ್ನೆ ಒಂದು.
ಮೊದಲನೇ ಪ್ರಶ್ನೆ, Yakshagana ಅಂದರೆ ಏನು?
ಯಾರು?
ನೀವೇ ಕೊಡು.
ನಾನಾ?
ಪಾಪ ಅವನ ಕತೆ ಅಂತ ಗೊತ್ತಿಲ್ಲ, ಅವನ ಕೇಳಿದ್ರೆ ಅಂತ
ನಾಟ್ಯ ಪ್ರಕಾರಗಳಲ್ಲಿ
ಅದು ಎಂತ ಹೇಳಿ ನೋಡಿಲ್ಲ ನಿಮ್ಮ ಬಾಯಿ ಬಂದಾಗ.
ಆಯ್ಬೋದಕ್ಕೆ
Yakshagana, Yakshagana
Yakshagana. ಹಾ
ವಿಶ್ವವಿದ್ಯಾಲಯದಿಂದ ಇಲ್ಲಿವರೆಗಾಗಿ ಬಂದು Yakshagana ಎಂದರೇನು?
ಹಾ
Yakshagana
ಅದು ಮುಗೀತು. ಅದು ಮುಂದೆ Yakshagana ಅದು ಕೇಳತ್ತಲ್ಲ, ಅಂದ್ರೆ ಏನು
ಅಲ್ಲ, ಅದು ಮುಗೀತು, ಮುಂದೆ ಅಂತ ಹೇಳ್ಬೇಕು ನನಗೆ ಗೊತ್ತಿಲ್ಲ, ಅದಕ್ಕೆ ಹೇಳ್ತಿದ್ದ.
Yakshagana ಅಷ್ಟೇ.
ನೃತ್ತ, ನೃತ್ತ, ನೃತ್ಯ, ನಾಟ್ಯ.
ಹಾಂ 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 ಹಾಂ.
ಅರ್ಥ ಆಯ್ತಾ?
ಅದು ಮೂರು ಹೇಳಿದೆಯಲ್ಲ, ಅದು ಗೊತ್ತಾಯ್ತಾ?
ನಿನಗೇನಾದ್ರೂ ಅರ್ಥ ಆಯ್ತಾ?
ಅಲ್ಲ, ನಿಂಗೆ ಎಷ್ಟು ಅರ್ಥ ಆಯ್ತಾ ಹೇಳ ಈಗ?
ಅರ್ಥ ಆದದ್ರಿಂದ ನಾ ಹೇಳಿದ್ದು.
ಹಾಂ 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 ಹಾಂ
ನೃತ್ಯ ಎಂದರೇನು? ನೃತ್ಯ ಎಂದರೇನು?
ಅಂದ್ರೆ ನಾಲ್ಕು ದಾರಿ ಕುಡಿದಿರುವುದೇ ವೃತ್ತ,
ಹಾಂ
ನೃತ್ಯ ಎಂದರೇನು?
ಅಲ್ಲೇ ದಾರಿ ಮೇಲೆ ಕುಣಿಯುವುದೇ ನೃತ್ಯ.
ಹಾಂ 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 ಹಾಂ.
ನಾಟ್ಯವೆಂದರೇನು?
ಅದಲ್ಲ ಅದು.
ಸರಿ, ಇದೆ ಇದೆ, ನಾ ಹೇಳಲಿಕ್ಕೆ ಹೊರಟದ್ದು ಇದೆ, ಹೀಗೆ ಮಾಡಬೇಕು ಅಂತ.
Yakshagana ಅಂದ್ರೆ ಇದು.
ಈಗ ಈಗೆಲ್ಲ ಹಾಗೆ ಆಗ್ತಾ ಉಂಟು ಈಗ.
ಜೊತೆಗೆ ನಾಟ್ಯ ಮಾಡುವವನು, ಯಕ್ಷಗಾನದಲ್ಲಿ ನಾಟ್ಯ ಮಾಡುವವನಿಗೆ ಏನಿರಬೇಕು?
ಹಾ, ನೀ ಇರಬಾರ್ದು.
ಸುಳ್ಳಲ್ಲಿ ಎಂತ ಇರ್ಬೇಕು ಮಾರಾಯ?
ಏನಿರಬೇಕು?
ಸುಳ್ಳಲ್ಲಿ ಏನಿರ್ಬೇಕು?
ಪ್ರಜ್ಞೆ ಇರಬೇಕು, ಜ್ಞಾನವಿರಬೇಕು.
ಹಾಂ ಹಾಂ ಹಾಂ
ಯಥೋ ಹಸ್ತ ತಥೋ ದೃಷ್ಟಿ.
ಹಾಂ ಹಾಂ ಹಾಂ, ಗೊತ್ತಾಯ್ತು.
ಅರ್ಥ ಆಯ್ತಾ? ಏನದು?
ನಾ ನೋಡಿದ್ದನ್ನ ನೀ ನೋಡಬಾರ್ದು, ನೀ ನೋಡಿದ್ದನ್ನ ನಾ ನೋಡಬಾರ್ದು.
ಹಾ, ಅಂದ್ರೆ ಕುಣಿಯುವಾಗ ಇವ ಹೀಗೆ ಕೈ ತೋರಿಸ್ತಾ ಆ ಬದಿ ಅವನು ಹೊಡ್ಲಿಕ್ಕಿಲ್ಲ.
ಎಂತಲ್ಲ
ಅದಲ್ಲ.
ಅದಲ್ಲ, ಎಲ್ಲಿ ಹಸ್ತ ಹೋಗ್ತದೋ ಅಲ್ಲಿ ದೃಷ್ಟಿ ಇರಬೇಕು.
ಹಾಂ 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 ಹಾಂ
ಯಥೋ ಹಸ್ತ ತಥ ದೃಷ್ಟಿ.
ಹಾಂ ಹಾಂ ಹಾಂ.
ಇದು Yakshagana, ಇಷ್ಟೇ, ಮತ್ತೆಂತ ಇಲ್ಲ, ಇಷ್ಟೇ ಇಷ್ಟೇ.
ಇಷ್ಟೇ
ಸರಿ, ಈಗ ಮುಂದಿನ ಉತ್ತರ
ಇದಾದ್ರೆ ನಾನೇ ಹೇಳ್ತಿದ್ದೆ ಮಾರ್ರೆ.
ಸಮುದ್ರ ಕೊಡಬೇಕು.
ಯಕ್ಷಗಾನವೆಂದರೆ
ಅಣ್ಣ ಮುಂದುವರ್ಸ, ನಿಂದು ಇದು ಬೇಡ, ಗಾಳಿ ಆಗ್ತಿದ್ಯಲ್ಲ ಅದು ಬೇಡ.
Yakshagana ಎಂದರೆ ತಿತ್ತಿತ್ತಯ್ಯಲ್ಲ. Yakshagana ಅಂದ್ರೆ ತಿತ್ತಿತ್ತೈ.
ಏ
ಇದ ಪ್ರಾರಂಭ ಎಲ್ಲಿಂದ? ಕೈ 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 ಸರಿ ಆಯ್ತಾ?
ಯಕ್ಷಗಾನವೆಂದರೆ ಸರ್ವಾಂಗೀಣ ಸುಂದರವಾದಂಥ ಕಲೆ ಎನ್ನುವ ಹಾಗೆ ಗುರುತಿಸಲ್ಪಟ್ಟಿದೆ. ವಿಶೇಷವಾಗಿ ಅನೇಕ ಪ್ರಾಕಾರವುಳ್ಳಂತಹ ಈ ಕಲೆಯಲ್ಲಿ ಮುಖ್ಯವಾಗಿ ಕರಾವಳಿಯ ಭಾಗದಲ್ಲಿ ಗಂಡು ಕಲೆ ಎನ್ನುವ ಹಾಗೆ ಪ್ರಸಿದ್ಧಿಯನ್ನು ಒಳಗೊಂಡಿದೆ. ತೆಂಕು, ಬಡಗು, ಬಡಬಡಗು ಎನ್ನುವಂಥ ಮೂರು ವಿಶೇಷವಾದಂಥ ಪ್ರಾಕಾರಗಳು ಇದರಲ್ಲಿ ಉಂಟು. ಗಾನ, ನಾಟ್ಯ, ಮಾತುಗಾರಿಕೆ, ವೇಷಗಾರಿಕೆ ಎನ್ನುವಂತಹ ಅನೇಕ ರೀತಿಯ ಸುಂದರವಾದಂತಹ ಸರ್ವಾಂಗೀಣ ಕಲೆ ಎನ್ನುವ ಹಾಗೆ ಗುರುತಿಸಿಕೊಂಡಿದೆ. Yakshagana ಎನ್ನುವ ಹಾಗೆ ಇದಕ್ಕೆ ಹೇಳುತ್ತಾರೆ.
ಸರಿಯಾದ ಉತ್ತರ, ಸರಿಯಾದ ಉತ್ತರ.
ಸರಿ ಉತ್ತರವಾ? ಮುಂದಿನ ಪ್ರಶ್ನೆಯನ್ನ ಹೇಳ್ಬಹುದು.
ಎರಡನೇ ಪ್ರಶ್ನೆ, ಪಂಚಮ ವೇದ ಎಂಬುದಾಗಿ ಕರೆಸಿಕೊಂಡಿರುವಂತಹ ಮಹಾಕಾವ್ಯ ಯಾವುದು?
ಉತ್ತರ
ಪ್ರೇಮದ ನಾದವೇ ಪಂಚಮ ವೇದ.
ಮುಂದೆ ಸಮುದ್ರ. ಒಳಗೆ ಹೋಗಿ ಬರ್ತೀಯಾ? ಗಾಡಿ ಬರ್ತೀನಿ, ಈಗ ಹೋಗ್ಬಾ. ನಾ ಅಷ್ಟೊತ್ತು ಮಾತಾಡ್ತಾ, ನೀ ಪೂರೈಸ್ಕೊ ಬಾ. ಅಷ್ಟೊತ್ತು ನಾ ಮಾತಾಡ್ತೀನಿ, ಪೂರೈಸ್ಕೊ ಬಾ. ಹಾಗೆಂತ ಆಗಿಲ್ಲಲ್ಲ? ಇಲ್ಲಲ್ಲ?
ಪ್ರಪಂಚದಲ್ಲಿ ಬರೆದಿರುವಂತಹ ಗ್ರಂಥಗಳಲ್ಲಿ ಅನೇಕ ರೀತಿಯ ಗ್ರಂಥಗಳು ಮಹಾಕಾವ್ಯ ಎನ್ನುವ ಹಾಗೆ ಕರೆಸಲ್ಪಟ್ಟಿದೆ. ಮನುಸ್ಮೃತಿ ಇರಬಹುದು, ಭಗವದ್ಗೀತೆ ಇರಬಹುದು, ಮಹಾಭಾರತ ಇರಬಹುದು, ರಾಮಾಯಣ ಇರಬಹುದು. ಅನೇಕ ಗ್ರಂಥಗಳು ಬದುಕಿನ ಮೌಲ್ಯವನ್ನು ತಿಳಿಸಿಕೊಡುವಂಥ ಗ್ರಂಥಗಳಾಗಿದೆ. ಅದರಲ್ಲಿ ಪಂಚಮವೇದ ಅಂತ ಕರೆಸಿಕೊಂಡಿರುವಂತಹ ಗ್ರಂಥ ಮಹಾಭಾರತ.
ಸರಿಯಾದ ಉತ್ತರ. ಇನ್ನೊಂದು ಪ್ರಶ್ನೆ ಉಂಟು, ಮೂರನೇ ಪ್ರಶ್ನೆ ಹಾಗೂ ಕೊನೆಯ ಪ್ರಶ್ನೆ.
ಹಾ ಹ್ಮ್ ಹಾ
ಲೋಕದಲ್ಲಿ ಎರಡನೇ ತಾಯಿಯಾಗಿ ಯಾರನ್ನ ಗುರುತಿಸ್ತಾರೆ?
ತಂದೆಯನ್ನ.
ತಾಯಿ ಸುದ್ದಿ ಹೇಳ್ತಾರೆ.
ಹೌದಾ? ಹೌದು.
ಅವನ ಉತ್ತರ ಅದೇ ಮಾರೆ.
ನಾನು ವಿದ್ಯೆ ಕಲ್ತದ್ದೆಲ್ಲಿ?
ಹಾ ಹಾ ನರಗುಂದಲ್ಲಿ
ವಿಶ್ವವಿದ್ಯಾಲಯದಲ್ಲಿ.
ಓ, ತಂದೆ ತಾಯಿ ಅಂತ ಹೇಳುದು, ತಾಯಿ ತಂದೆ ಅಂತ ಹೇಳುದು. ನನ್ಗೊಂದರ ಮಗ.
ಪ್ರಶ್ನೆ ಅರ್ಥ ಆಯ್ತಾ? ಎರಡನೆಯ ತಾಯಿ,
ಎರಡನೇ ತಾಯಿ ಯಾರು ಅಂತ
ಎರಡನೇ ತಾಯಿ ತಂದೆ.
ನಂದಾರ ಉತ್ತರ ಬೇರೆ ಇದೆ.
ನಾನು ಗೊತ್ತುಂಟು, ಎರಡನೇ ತಾಯಿ ಅಪ್ಪ ಇನ್ನು ಏಳನೇ ಹೆಂಡತಿ.
ಯಾರು?
ನಂದಾರ ಉತ್ತರ ಈಗ ಬಿಟ್ಕೊಟ್ಟೆ ನಾನು.
ಎರಡನೇ ತಾಯಿ ಎನ್ನುವ ಹಾಗೆ ಕರೆಸಿಕೊಳ್ಳುವವಳು ಹೆತ್ತವಳಲ್ಲದೆ ಹಾಲುಣಿಸುವವಳು ಎರಡನೇ ತಾಯಿ ಎನ್ನುವ ಹಾಗೆ ಕರೆಸಿಕೊಳ್ತಾಳೆ.
ಸರಿಯಾದ ಉತ್ತರ.
ಎತ್ತವಳ.
ಇದರ ಬಗ್ಗೆ ಕೆಲವರಿಗೆ ಸಂದೇಹ ಇರಬಹುದು, ಹೇಗೆ ಅಂತ.
ಹಾ
ಹಿಂದೊಂದು ಘಟನೆ ನಡೆದಿದೆ, ಅದರ ಉದಾಹರಣೆಯನ್ನು ಕೊಟ್ಟರೆ ಸರಿಯಾಗಬಹುದು.
ಹಾ ಸರಿ.
ಕರ್ಣನನ್ನು ಹೆತ್ತವಳು ಕುಂತಿದೇವಿ, ಆದರೆ ಅಪವಾದ ಕಂಜಿ ಆತನ ನದಿಯಲ್ಲಿ ತೇಲಿಬಿಟ್ಟು
ಹ್ಮ್ ಹಾ
ನದಿಯಲ್ಲಿ ಬಂದಂತಹ ಪೆಟ್ಟಿಗೆಯನ್ನು ತೆರೆದು ಅದರಲ್ಲಿ ಮಗುವನ್ನು ಕಂಡಂತಹ ಅಧಿರಥ ಅದನ್ನು ತನ್ನ ಮಡದಿಯಾದಂತಹ ರಾಧೆಗೆ ಕೊಟ್ಟ.
ಹಾ ಹ್ಮ್ ಹಾ
ರಾಧೆ ನಿಜವಾಗಿ ಇದ್ದಿತ್ತು ಬಂಜೆ, ಅವಳಿಗೆ ಮಕ್ಕಳಿರಲಿಲ್ಲ.
ಹಾ ಹ್ಮ್
ಆದರೂ ಸಹಿತ ತೊಟ್ಟಿಲಲ್ಲಿದ್ದಂತಹ ಆ ಕರ್ಣನನ್ನ ಮೇಲೆತ್ತುಕೊಂಡಾಗ, ಅವನನ್ನು ಎದೆಗೆ ಹೊಚ್ಚಿಕೊಂಡಾಗ ಅವಳಲ್ಲಿ ಸ್ತನ್ಯ ಅನ್ನುವುದು ಒಸರಿತಂತೆ.
ಹ್ಮ್ ಹ್ಮ್ ಹಾ
ಮಗುವನ್ನು ಹೆರದೇ ಇದ್ದರೂ ಸಹಿತ ಮಗುವಿನ ಕುರಿತಾದಂತಹ ವಾತ್ಸಲ್ಯ ಅವಳಲ್ಲಿ ಪ್ರಕಟ ಆಯಿತು ಅಂತ.
ಹಾ
ಹಾಗಾಗಿ ಹೆತ್ತವಳಲ್ಲದೆ ಹಾಲುಣಿಸುವವಳು ನಿಜವಾಗಿ ಎರಡನೇ ತಾಯಿಯಾಗಿ ಗುರುತಿಸಲ್ಪಡ್ತಾರೆ.
ಪ್ರಸ್ತಾವನೆಯ ಸ್ಪರ್ಧೆ ಇಲ್ಲಿಗೆ ಮುಗಿಯಿತು.
ಹಾ ಸರಿ.
ಇದರಲ್ಲಿ ಗೆದ್ದವ ಸಮುದ್ರ.
ಹಾ ಹಾ, ಗೆದ್ದವ ಸಮುದ್ರ. ಹಾ, ಈಗ ನಾಟ್ಯ ಸ್ಪರ್ಧೆ ಮಾಡುವವರು ಕ್ಷೀರ ಹಾಗೂ ಸಾಸ.